ನಮಸ್ಕಾರ ಎಲ್ಲರಿಗೂ, ಇದು ನಾಲ್ಕನೇ ವಿಡಿಯೋ ವ್ಲಾಗ್. ನಾನು ಇವಾಗ ಮಗ ಅಳ್ತಾ ಇದ್ದಾನೆ, ಪರವಾಗಿಲ್ಲ, ಹಾಸ್ಪಿಟ್ಲಿಂದ ಬಂದ್ವಿ. ಸೊ ಅಡ್ಮಿಟ್ ಆಗಿದ್ನಲ್ಲ ಒಂದು ದಿವಸ ಎಲ್ಲ, ಇವಾಗ ಆರಾಮಾಗಿದ್ದಾನೆ, ಏನು ತೊಂದರೆ ಇಲ್ಲ. ತೋರಿಸ್ತೀನಿ ನೋಡಿ ಏನು ಮಾಡ್ತಾ ಇದ್ದಾನೆ ಅಂತ. ನಾನು ಏನೇನೋ ಬಾಕ್ಸ್ಗಳು ಇಟ್ಕೊಂಡು ಮನೆ ಸಾಮಾನ್ಯ ಆಟ ಆಡೋದು ಲಡ್ಡು. ಆ ಏನಾಯ್ತು? ತಗೋ ಬಾಲ್, ತಗೋ ಬಾಲ್, ತಗೋ ಬಾಲ್. ಮಕ್ಕಳು ಅಳೋದು ಸಾಮಾನ್ಯ. ಇವಾಗ ಏನಾಗಿದೆ ಅಂದರೆ ಮನೆಯೆಲ್ಲ ಒಂಥರ ಫುಲ್ಲು ಗಲೀಜಾಗ್ಬಿಟ್ಟಿದೆ, ಮನೆ ಕ್ಲೀನ್ ಮಾಡಬೇಕು. ಯಾಕಂದರೆ ವೀಕೆಂಡ್ ಬೇರೆ ಅಲ್ವಾ, ಇವೇ ಕೆಲಸ ನಮಗೆ. ಬಟ್ ನಿನ್ನೆ ಎಲ್ಲ ಹಾಸ್ಪಿಟ್ಲಿಗೆ ಹೋಯ್ತು, ಫ್ರೈಡೇ ಎಲ್ಲ, ಇವತ್ತು ಸ್ಯಾಟರ್ಡೆ. ಸೊ ಆದಷ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು. ಫುಲ್ಲು ಅಲ್ಲಿ ಇಲ್ಲಿ ಬಟ್ಟೆ ಎಲ್ಲ ಹರಿಬಿಟ್ಟಿದೆ. ಇದೆ ಪರಿಸ್ಥಿತಿ ಇವಾಗ. ಫುಲ್ಲು ಬ್ಯಾಗ್ಗಳಾಗಲಿ ಇನ್ನೊಂದಾಗಲಿ ಎಲ್ಲ ಎಲ್ಲಿ ಬೇಕಲ್ಲೇ ಹರಿಬಿಟ್ಟಿದೆ, ಎಲ್ಲ ಕ್ಲೀನ್ ಮಾಡಬೇಕು. ಈ ಮಕ್ಕಳೆಲ್ಲ ಇರ್ತಾರೆ, ಏನಾದ್ರು ಎಳಿತಾರೆ ಅಂತಂದರೆ ಈ ಥರ ಕೆಳಗಿಂದ ಎಳಿತಾರೆ, ಕೈ ಸಿಗಾಕ್ಸ್ಕೊಂತಾರೆ. ಇದನ್ನೆಲ್ಲ ಅವಾಯ್ಡ್ ಮಾಡೋಕ್ಕೆ ಇದನ್ನ ಹಾಕ್ಬಿಟ್ಟು ಇದನ್ನ ಹಾಕಿದ್ರೆ ನಿಮಗೆ ಅವಾಯ್ಡ್ ಆಗುತ್ತೆ. ಸೊ ಎಲ್ಲ ನಾವು ಎಲ್ಲ ಕ್ಯಾಬಿನೆಟ್ ಆಗಲಿ, ಕಿಚನ್ ಕ್ಯಾಬಿನೆಟ್ಗಳಾಗಿರಲಿ, ಏನೇ ಇದ್ರೂ ನಾವು ಇದನ್ನ ಉಪಯೋಗಿಸ್ತೀವಿ. ನೀವು ಕೂಡ ಉಪಯೋಗಿಸ್ಬೋದು. ಇಲ್ಲೆಲ್ಲ ಅಮೆಝಾನಲ್ಲೆಲ್ಲ ಸಿಗುತ್ತೆ. ಚೈಲ್ಡ್ ಪ್ರೂಫ್ ಪ್ರಾಡಕ್ಟ್ಸ್ ಅಂತ ಕರೀತಾರೆ ಇದನ್ನ. ಇವೆಲ್ಲ ಕೆಲಸಗಳು ಶನಿವಾರ ಭಾನುವಾರನೇ ಮಾಡಬೇಕು, ರಜಾ ದಿನಗಳಲ್ಲೇ. ಇಲ್ಲಾಂದರೆ ಏನು ಕೆಲಸ ಆಗಲ್ಲ. ಬಟ್ಟೆಗಳನ್ನೆಲ್ಲ ಪಟ ಪಟ ಅಂತ ಎತ್ತಿಟ್ಟು ಆಮೇಲೆ ನೆಕ್ಸ್ಟು ಬ್ಲ್ಯಾಂಕೆಟ್ ತೊಗೋದೆ, ಬ್ಲ್ಯಾಂಕೆಟ್ಗಳನ್ನು ಎಲ್ಲ ಎತ್ತಿಟ್ಬಿಟ್ಟು ಕೊನೆಗೆ ಎಲ್ಲ ಕೆಲಸ ಮಾಡಿ ಸಿಂಪಲಾಗಿ ಮುಗಿಸ್ದೆ. ಒಂದು ಮಟ್ಟಕ್ಕೆ ಎಲ್ಲ ಕ್ಲೀನ್ ಆಯಿತು. ರೂಮು ಸ್ಟಾರ್ಟಿಂಗು ಹೆಂಗಿತ್ತು ನೋಡಿ, ಈಗ ಹೆಂಗಿದೆ. ಆಮೇಲೆ ಅಡುಗೆ ಮನೆಗೆ ಬಂದೆ. ಸೊ ನನ್ನ ಮಗ ಬೇರೆ ಮಲಗಿಬಿಟ್ಟಿದ್ದ, ಆ ಕಾರಣಕ್ಕೋಸ್ಕರ ದೋಸೆ ಹಾಕೊಂಬಿಡೋಣ, ಹಿಂಗೂ ಮಟನ್ ಇತ್ತು, ಕೈಮಾ ಉಂಡೆ ಎಲ್ಲ ಮಾಡಿಟ್ಟಿದ್ರು. ಹೊರಗೆ ಹಾಕೋ ಬದಲು ಕಾವಲಿಂದ ಹೊರಗೆ ಹಾಕ್ಬಿಟ್ಟೆ ಎಣ್ಣೆ. ಕಾವಲಿಗೇನೋ ಎಣ್ಣೆ ಆಯಿತು, ಬಟ್ ದೋಸೆ ಹಿಟ್ಟು ಫ್ರಿಜ್ಜಲ್ಲಿದೆ ಅನ್ನೋದನ್ನೇ ಮರೆತ್ಬಿಟ್ಟೆ. ಸೊ ದೋಸೆ ಹಿಟ್ಟು ಫ್ರಿಜ್ಜಲ್ಲಿರೋದನ್ನೇ ಎತ್ಕೊಂಡು ಇವಾಗ ದೋಸೆ ಹಾಕೋಣ ಬನ್ನಿ. ಸಲ ದೋಸೆ ಹಾಕಿದೆ, ಬಟ್ ಫಸ್ಟ್ನೇ ಸಲ ದೋಸೆ ಚೆನ್ನಾಗಿ ಬರಲಿಲ್ಲ. ಈಗ ಒಂಥರ ಪೇಪರ್ ಪೇಪರ್ ಥರ ಹಾಯ್ಕೊಂಡು ತಿನ್ನೋ ದೋಸೆ ಬಂದ್ಬಿಡ್ತು. ಬಟ್ ಈ ಸಲ ನೋಡಿ ಸ್ವಲ್ಪ ಮಟ್ಟಕ್ಕೆ ಇಂಪ್ರೂವ್ಮೆಂಟ್ ಆಗಿದೆ, ಯಾಕೆಂದರೆ ಸ್ವಲ್ಪ ಟಚ್ ಹೋಗ್ಬಿಟ್ಟಿದೆ ಆ ಕಾರಣಕ್ಕೋಸ್ಕರ. ಹೆಂಗಿದೆ ಈ ರಾಮೇಶ್ವರಂ ಕೆಫೆಲ್ ಮಾಡ್ತಾರಲ್ಲ ಆ ಥರ ದೋಸೆ ಥರ ಇಲ್ವಾ, ಏನಂತೀರಾ? ಇದ್ರ ಜೊತೆಗೆ ಏನು ಗೊತ್ತಾ, ನನ್ನ ಫೇವ್ರೇಟ್ ಅಲ್ಲೇ ಫೇವ್ರೇಟು, ತುಂಬ ಚೆನ್ನಾಗಿರುತ್ತೆ. ಹ್ಞೂ ಯಾರು ವೆಜ್ ತಿಂತೀರ ಅವರೆಲ್ಲ ಬೇಜಾರು ಮಾಡ್ಕೊಬೇಡಿ, ಇದು ನಾನ್ ವೆಜ್ ಮಟನು ಕೈಮಾ ಉಂಡೆ. ಬ್ಯಾಚುಲರ್ಸ್ ಬೇಜಾನ್ ಕುಕ್ ಮಾಡ್ತಾ ಇದ್ದೆ, ಇವಾಗ ಮದುವೆ ಆದ್ಮೇಲಿಂದ ಕುಕ್ಕಿಂಗ್ ಮೇಲೆ ನಿಲ್ಸಿರೋದ್ರಿಂದ ಸ್ವಲ್ಪ ಮಟ್ಟಕ್ಕೆ ಎಡವಟ್ ಆಗ್ತಾ ಇದೆ. ಸೊ ಈ ಎಡವಟ್ನೆಲ್ಲ ಸರಿ ಮಾಡಿಕೊಂಡು ಈ ದೋಸೆ ಸೂಪರ್ ಆಗುತ್ತೋ ಆಗುತ್ತೆ, ಆಲ್ಮೋಸ್ಟ್ ಆಗುತ್ತೆ ಅಂತ ಕಾಣುತ್ತೆ. ನನಗೂ ಸ್ವಲ್ಪ ಕಾನ್ಫಿಡೆನ್ಸ್ ಡೌನ್ ಇದೆ, ನೋಡೋಣ ಏನಾಗುತ್ತೆ ಅಂತ. ಚೆನ್ನಾಗಿ ಬರುತ್ತೆ ದೋಸೆ ಅಂತ ನೋಡಿ, ಗರಿ ಗರಿ ಆದ ದೋಸೆ. ಫಸ್ಟ್ನೇ ಸ್ವಲ್ಪ ಎಡವಟ್ ಆಯಿತು, ಸ್ವಲ್ಪ ಟೈಮ್ ಗ್ಯಾಪ್ ಆಗ್ಬಿಟ್ಟಿದಲ್ಲ ಮಾಡಿ, ಆ ಕಾರಣಕ್ಕೋಸ್ಕರ. ಕೈಮಾ ಉಂಡೆನೂ ಹಾಕೊಂಬಿಟ್ಟು ರೆಡಿಯಾಗಿದೆ. ತಟ್ಟೆಗೆಲ್ಲ ಹಾಕೊಂಬಿಟ್ಟು ಗ್ಯಾಸ್ನ ಕ್ಲೀನಾಗಿ ಆಫ್ ಮಾಡಿ ಬ್ಯಾಟಿಂಗ್ ಶುರು ಮಾಡ್ಬಿಡೋದು ಅಷ್ಟೇ. Life simple life.
ಏನಂತೀರಾ? ನಿಮ್ಮದು ಕೂಡ ಊಟ ಆಯ್ತಾ? ಈಗ ವೀಕೆಂಡ್ ಸ್ಪೆಷಲ್ ಏನು ಮಾಡ್ಕೊಂಡ್ರಿ ಅಂತ ಕೂಡ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಸೈಕಲ್ ಮೇಲೆ ನಿಂತ್ಕೊಬೇಡ, ನಾ ನಳದ್ ಬೇರೆ. ಹ್ಞೂ ಸರಿ, ಬಾಯ್ ಬಾಯ್ ಲಡ್ಡು. ಏನಾಗಲ್ಲ, ಕುತ್ಕೋ ಸುಮ್ಮನೆ, ಏನಾಗಲ್ಲ. ಏ ಏ ಬೀಳ್ತೀಯಾ, ನಿಲ್ಲೋದೆಲ್ಲ ಯಾಕೆ, ಆ್ಯಕ್ಷನ್ ಮಾಡ್ಬೇಡ, ಬೀಳ್ತೀಯ ಲಡ್ಡು. ನೋಡಿ ಹೆಂಗೆ ಮಾಡ್ತಾನೆ, ಎಲ್ಲರಿಗೂ ಬಾಯ್ ಬಾಯ್ ಹೇಳ್ಕೊಂಡು ಹೋಗ್ತಾನಂತೆ. ಲಡ್ಡುಗೆ ತಳನ, ಲಡ್ಡುಗೆ ತಳನ, ಇವಾಗೆಲ್ಲ ಸಿಗಾಕೊಂಡ್ಬಿಟ್ಟಿದೀವಿ. ನೀನೇ ನನ್ನ ಅಂಜೂರ. ಹಾಂ ಸರಿ, ಓಕೆ ರೆಡಿ. ಮನೇಲೆ ಫುಲ್ಲು ರೌಂಡ್ಸು. ಮಳೆಗಾಲ ಬೇರೆ ಶುರುವಾಗ್ಬಿಡುತ್ತೆ. ನೀವು ಬಿಸಿ ಬೇಸಿಗೆಗಾಲದಲ್ಲಿ ಮಳೆಗಾಲ ಹೊಡಿತಿದೆ ಬೆಂಗಳೂರಲ್ಲಿ. ಸೊ ಇವಾಗ ಏನಿದ್ರು ಮನೇಲೇ ಸೈಕಲು. ಬಾ ಲಡ್ಡು, ಹೋಗೋಣ ರೌಂಡು. ಹ್ಮ್ ನಿಮ್ಗಿನ ಕಾಲು ಇಟ್ಕಲ್ಲ ನೋಡಿ, ಕಾಲೆಲ್ಲ ಇಟ್ಕಲ್ಲ. ಅದಕ್ಕೆ ಏನ್ ಮಾಡ್ತಾನೆ, ಇಲ್ಲಿ ಇಟ್ಕೊಂತಾನೆ, ಇಲ್ಲ ಇಟ್ಕೊಂತಾನೆ, ಇಟ್ಕೊಂಡ್ಬಿಟ್ಟು ಅಡ್ಜಸ್ಟ್ ಮಾಡ್ತಾನೆ. ನಾವು ಎಂದು ತಳ್ಳೇಬೇಕು ಅವನ್ಗೆ. ಎಷ್ಟು ಆ ಕಾಲ್ ಗಂಟೆ ಅರ್ಧ ಗಂಟೆ ಆದ್ರೂ ಮನೆ ತುಂಬಾ ತಳ್ತಾ ಇರ್ಬೇಕು, ಹೊರಗೆಲ್ಲ ಹೋಗಲ್ಲ. ನಮ್ಮ ಮನೆ ಹತ್ರ ಪಾರ್ಕ್ ಎಲ್ಲ ಇಲ್ಲ, ಆ ಕಾರಣಕ್ಕೋಸ್ಕರ ಹಿಂಗಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ತಳ್ತಾ ಇರೋದು. ಬಾಲಡು ಬಾಯ್ ಅಮ್ಮ ಬಾಯ್. ನಾನ್ ತಳ್ಬಾರ್ದಂತ ಅವ್ರ ಅಮ್ಮನೇ ತಳ್ಬೇಕಂತೆ, ನಿಲ್ಲಿಸ್ಬಿಟ್ಟು ಅವ್ರ ಅಮ್ಮನ್ ತಳ್ಳಕ್ಕೆ. ಲಡ್ಡು ಯಾಕೆ ಹಂಗ ಅಳ್ಚ? ಅಲ್ಲಿ ನೋಡಿ, ಆ ಗನ್ ತಗೊಂಡು ಅವನೇನ್ ಮಾಡ್ತಾನೆ ಇವಾಗ. ನೆಕ್ಸ್ಟ್ ನಾನು ಏನು ಹೇಳ್ತಾನೆ ನಾನು ಹೇಳ್ಬಿಡ್ತೀನಿ ಅವ್ನು ನೆಕ್ಸ್ಟ್ ಏನ್ ಮಾಡ್ತಾನೆ ಅಂತ. ಬಾಯಿಗೆ ಇಟ್ಕಂತಾನೆ. ಅಮ್ ಏನಪ್ಪ ಅಮ್ಮಂಗೆ ಕುಡಿ, ನೀರು ಕುಡಿ, ಊಟ ಆದ್ಮೇಲೆ ನೀರು ಕುಡಿಬೇಕು ಲಡ್ಡು. ನೀರೇ ಕುಡಿಯಲ್ಲ ಒಂದ್ ಸರಿಗೆ. ಆ ಕಾರಣಕ್ಕೋಸ್ಕರ ಹಾಸ್ಪಿಟ್ಲಿಗೆ ತಾನೆ, ಅದಕ್ಕೆ ತಾನೆ ಅಡ್ಮಿಟ್ ಆಗಿದ್ದು.
ಸುಸ್ಸು ಮಾಡೋನೆ, ಅದಕ್ಕೆ ಅವ್ನು ಅಳ್ತಾ ಇರೋದು.
ಓ ಹೌದಾ, ಹುಚ್ಚ ಹೋಗಿದ್ದೇನೆ ಅನ್ಸುತ್ತೆ.
ಏನ್ ನೋಡ್ತಾನೆ ಅಲ್ಲಿ ಹಂಗೆ ನೋಡ್ತಾನೆ ಎಲ್ಲ ಅಲ್ಲೆಲ್ಲ ನೋಡ್ತಾನೆ.
ತೆಗೆದ್ಬಿಡಿ, ಚಡ್ಡಿ ತೆಗೆದ್ಬಿಡಿ. ಹಾಸ್ಪಿಟ್ಲದು ಅಪ್ಡೇಟ್ ಕೊಡ್ತಾ ಇದ್ನಲ್ಲ, ಒಂದು ದಿವಸಕ್ಕೆ ಇನ್ಶೂರೆನ್ಸ್ ಇದೆಲ್ಲ ಇತ್ತು ನಮಗೆ, ಇನ್ಶೂರೆನ್ಸ್ ಕ್ಲೇಮ್ ಆಯಿತು. ಅದೇನೋ ಪಿ ಐ ಸಿ ಯು ಅಂತ ಇಟ್ಟಿದ್ರು, ಪೀಡಿಯಾಟ್ರಿಕ್ I C U ಅಂತ. ಅಲ್ಲಿ ಇಟ್ಬಿಟ್ಟು ಇವರು ಡಾಕ್ಟ್ರು ಎಲ್ಲ ಬಿಲ್ ಎಷ್ಟು ಮಾಡಿದ್ದಾರೆ ಅಂತಂದರೆ ಮೂವತ್ತೈದು ಸಾವಿರ ರೂಪಾಯಿ ಬಿಲ್ ಮಾಡ್ಯಾರ ಒಂದು ದಿವಸಕ್ಕೆ. ಒಂದೇ ದಿವಸಕ್ಕೆ ಡಿಸ್ಚಾರ್ಜ್ ಆಗಿರೋದು, ಒಂದು ಒಂದೂವರೆ ದಿವಸಕ್ಕೆಲ್ಲ ಡಿಸ್ಚಾರ್ಜ್ ಆದ. ಮಧ್ಯ ಅವರು ಅನ್ನ ಎರಡು ಎರಡು ಗಂಟೆ ಮಧ್ಯಾಹ್ನ ಏನೋ ಒಳಗೆ ಕರ್ಕೊಂಡ್ರು. ಐದು ಆರು ಗಂಟೆಗೆ ಅದೇನೋ ಡಿಸ್ಚಾರ್ಜ್ ಎಲ್ಲ ಪ್ರೊಸೀಜರ್ ಎಲ್ಲ ಇರ್ತದೆ, ಡಿಸ್ಚಾರ್ಜ್ ಸಮ್ಮರಿ, ಇನ್ಶೂರೆನ್ಸ್ ಬರೋದಕ್ಕೆ ಎಲ್ಲ ವೆಯ್ಟ್ ಮಾಡ್ತಿದ್ರು. ಅದೆಲ್ಲ ಬರೋಷ್ಟೊತ್ತಿಗೆ ಒಂದು ಒಂದೂವರೆ ದಿವಸ ಆಯಿತು, ಇಲ್ಲಾಂದ್ರೆ ಒಂದೇ ದಿವಸ ಅಡ್ಮಿಷನು. ಅದಕ್ಕೆ ಟೋಟಲ್ ಮೂವತ್ತ್ಮೂರು ಸಾವಿರ ರೂಪಾಯಿ ಆಗುತ್ತೆ. ಇನ್ಶೂರೆನ್ಸ್ ಅವರು ಏನೋ ಇಪ್ಪತ್ತ್ಮೂರು ಸಾವಿರ ರೂಪಾಯಿನೋ ಇಪ್ಪತ್ನಾಲ್ಕು ಸಾವಿರ ಏನೋ ಕೊಟ್ಟಿದ್ರು. ಎಂಟೂವರೆ ಸಾವಿರ ರೂಪಾಯಿ ನಾನು ಕೈಯಿಂದ ಕಟ್ಟಂಗಾಯಿತು. ಜೊತೆಗೆ ನಾನು ಮುಂಚೆ ಏನು ಮಾಡ್ಬಿಟ್ಟಿದ್ದೆ, ತೋರಿಸ್ದಾಗಲೇ ಬ್ಲಡ್ ಟೆಸ್ಟ್ ಮಾಡಿಸಿದ್ದೆ ಡಾಕ್ಟ್ರಿಗೆ ತೋರಿಸ್ದಾಗಲೇ ಸ್ಟಾರ್ಟಿಂಗಲ್ಲಿ. ಅದಕ್ಕೆ ನಾಲ್ಕು ಸಾವಿರದ ಎಂಟುನೂರು ಆಗಿತ್ತು. Total eight thousand eight hundred ಮತ್ತು ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡು ಎಲ್ಲ ಸೇರಿ ನಮಗೆ ಹನ್ನೆರಡರಿಂದ ಹದಿಮೂರು ಸಾವಿರ ರೂಪಾಯಿ ಅಷ್ಟು ಬಿಲ್ ಆಯಿತು ಒಂದು ದಿವಸಕ್ಕೆ ಇನ್ಶೂರೆನ್ಸ್ ಕ್ಲೇಮ್ ಆಗಿ. ನೀವು ಯೋಚನೆ ಮಾಡಿ, ಇನ್ಶೂರೆನ್ಸ್ ಇಲ್ಲದೇ ಮೂವತ್ತೈದು ಸಾವಿರ ರೂಪಾಯಿ ಕೈಯಿಂದ ಅಲ್ಲ, ಮೂವತ್ತೈದು ಮತ್ತು ನಾಲ್ಕೂವರೆ ಸಾವಿರ ರೂಪಾಯಿ ಬ್ಲಡ್ ಬ್ಲಡ್ ಟೆಸ್ಟ್ ಮುಂಚೆ ಮಾಡಿಸಿದ್ನಲ್ಲ ಅದೆಲ್ಲ ಸೇರಿ ಮೂವತ್ತ್ಮೂರು ಪ್ಲಸ್ ನಾಲ್ಕು ಸಾವಿರದ ಎಂಟುನೂರು, ನಾಲ್ಕು ನಾಲ್ಕೈದು ಆರು ಏಳು, ಮೂವತ್ತೇಳು ಸಾವಿರದ ಎಂಟುನೂರು ರೂಪಾಯಿ ಅಷ್ಟು ಕೈಯಿಂದ ಕಟ್ಟಬೇಕಿತ್ತು. ಬೆಂಗಳೂರಲ್ಲಿ ಹಾಸ್ಪಿಟಲ್ಗಳು ಎಷ್ಟು ಕಾಸ್ಟ್ಲಿ ಆಗಿದೆ ಅಂತಂದರೆ ಯೋಚನೆ ಮಾಡೋಕ್ಕಾಗಲ್ಲ.
ನೀವು ಮೂವತ್ತೆಂಟು ಸಾವಿರ ರೂಪಾಯಿ ಒಂದು ದಿವಸಕ್ಕೆ ಖರ್ಚು ಮಾಡ್ತಾ ಇದ್ದೀರಾ. ಇನ್ಶೂರೆನ್ಸ್ ಇದ್ದರೆ ಇನ್ನು, ಇನ್ಶೂರೆನ್ಸ್ ಇಲ್ಲದೇ ಇದ್ರೆ ಮುಗ್ದೋಯ್ತು ಬಿಡಿ, ಇದ್ರೇ ಕಷ್ಟ, ಇಲ್ಲದೇ ಇದ್ರೆ ಕೇಳಂಗಿಲ್ಲ, ಅರವರ ಅನ್ಬೇಕು. ನಾಲ್ಕೈದು ದಿವಸ ಅಡ್ಮಿಟ್ ಆದರೆ ಒಂದು ಲಕ್ಷ ಒಂದೂವರೆ ಲಕ್ಷ ಆಗ್ಬಿಡುತ್ತೆ ನಮ್ಮ ಬಿಲ್ಲು. ಸೊ ಅದಕ್ಕೆ ಏನು ಅಡ್ಮಿಟ್ ಮಾಡಬೇಕೋ ಮಾಡಬಾರ್ದು, ಆ ಟೈಮಲ್ಲಿ ಟೆನ್ಷನ್ ಇರುತ್ತೆ. ಅಡ್ಮಿಟ್ ಮಾಡಿಬಿಡಿ ಮಾಡಿಬಿಡಿ ಅಡ್ಮಿಟ್ ಮಾಡಲೇಬೇಕು ಅಂತ ಹೇಳ್ತಾರೆ ಡಾಕ್ಟ್ರುಗಳು. ಆವಾಗ ಆಗದೇ ಇದ್ರೆ ಮನೆಗೆ ಹೋದರೆ ನಿಮಗೆ ಟೆನ್ಷನ್ ಆಗುತ್ತೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಏನಾದರೂ ಬೇರೆ ಥರ ಪ್ರಾಬ್ಲಮ್ ಆಗ್ಬೋದು, ಇಪ್ಪತ್ನಾಲ್ಕು ಗಂಟೆ ನಾವು ಅಬ್ಸರ್ವೇಷನ್ ಇಡಬೇಕು, ಏನೇನು ಹೇಳ್ತಾರೋ ಎಲ್ಲ ಹೇಳ್ಬಿಡ್ತಾರೆ ಭಯಪಡ್ಸೋಕ್ಕೆ ಪೇರೆಂಟ್ಸ್ಗೆ. ಚಿಕ್ಕ ಚಿಕ್ಕ ಮಗು ಬೇರೆ ಅಲ್ವಾ, ಒಂದೂವರೆ ವರ್ಷ ಅವನಿಗೆ. ಸೊ ಆ ಬೈಕ್ ನಾವೇನು ಮಾಡ್ತೀವಿ, ಟಕ್ ಅಂತ ಹೋಗಿ ನಾವು ಹೋಗಿ ಡಾಕ್ಟರ್ ಹತ್ರ ಕೂಡ ಸೇರಿಸ್ಬಿಡ್ತೀವಿ. ಏನಪ್ಪ ಬೆಂಗಳೂರು ಬದುಕಕ್ಕೆ ಕಷ್ಟ ಆಗ್ಬಿಡುತ್ತೆ ಹಿಂಗೆ ಆಗೋದ್ರೆ. ಮೂವತ್ತ್ಮೂರು ಮೂವತ್ತ್ಮೂರಿಂದ ಒಂದು ನಲ್ವತ್ತು ಸಾವಿರ ರೂಪಾಯಿ ಒಂದು ದಿವ್ಸಕ್ಕೆ ಬಿಲ್ ಆಗ್ಬಿಟ್ರೆ, ಬ ಏನಾದರೂ ಹುಷಾರು ತಪ್ಪಿಟ್ರೆ ಡಾಕ್ಟರ್ ಹತ್ರ ಹೋಗಕ್ಕೆ ಭಯ ಪಡ್ಬೇಕಲ್ಲ, ದುಡ್ಡು ಇಟ್ಕೊಂಡು ಹೋಗ್ಬೇಕು, ಒಂದು ಐವತ್ತು ಸಾವಿರ ರೂಪಾಯಿ ದುಡ್ಡು ಇಟ್ಕೊಂಡು ಹೋಗ್ಬೇಕಾಗುತ್ತೆ ನಿಮ್ಗೆ ಏನೋ ಮಕ್ಳಿಗೆ ಹುಷಾರು ತಪ್ಪಿದ್ರೆ. ಅದರಲ್ಲೂ ಚಿಕ್ಕ ಪುಟ್ಟದಾದ್ರೆ ಈ ಮಟ್ಟಕ್ಕೆ, ದೊಡ್ಡ ಮಟ್ಟಕ್ಕಾದ್ರೆ ಏನು ಮಾಡೋದು, ಅಯ್ಯೋ ಏನು ಹೇಳೋದು ಬಿಡೋದು ಗೊತ್ತಾಗಲ್ಲಪ್ಪ.